ಮೂರು ಕ್ಷೇತ್ರ ಆಗಿದೆ kolar.
ಈಗಾಗಲೇ ಮೂರಾಗಿದೆ.
ಈಗ ಮೂರಾಗಿದೆ.
ಈಗಾಗಲೇ ಮೂರಾಗಿದೆ.
ಈಗಾಗಲೇ ಮೂರಾಗಿದೆ. ಈ ಬಂಗಾರಪೇಟೆಗೆ ಸೇರಿಕೊಂಡ್ರೆ ಮೂರು ತಾಲೂಕು ಡಿವೈಡ್ ಮಾಡ್ದಂಗೆ ಆಗ್ತದೆ.
ಮೂರಾಗಿದೆ.
ಹ್ಞೂ, ಮೂರು ತಾಲೂಕು ಸೇರಿದಂಗೆ ಆಗ್ತದೆ. ಅದಕ್ಕೆ ಬಂಗಾರಪೇಟೆ ತಾಲೂಕು ಪೇಟೆ ತಾಲೂಕು ಮೊದಲು ಈ ಹಿಂದೆಯಿಂದ kolar ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ, kolar ಬೇರೆ ಚಿಕ್ಕಬಳ್ಳಾಪುರ ಬೇರೆ ಹಾಲು ಒಕ್ಕೂಟ ವಿಭಜನೆ ಆದ ನಂತರ ಕೋಲಾರಲ್ಲಿ ಹನ್ನೊಂದು ಕ್ಷೇತ್ರಗಳನ್ನು ವಿಂಗಡಣೆ ಮಾಡಿದ್ದಾರೆ. ಆ ವಿಂಗಡಣೆ ಮಾಡುವಂಥ ಸಂದರ್ಭದಲ್ಲಿ ಬಂಗಾರಪೇಟೆ ಮತ್ತು ಕೆ ಜಿ ಎಫ್ ಈ ಹಿಂದೆ ಏನು ಎರಡೂ ಸೇರಿ ಒಂದು ಕ್ಷೇತ್ರ ಇತ್ತು, ಆ ಕ್ಷೇತ್ರನ ಈಗ ಎರಡು ಕ್ಷೇತ್ರವಾಗಿ ಬಂಗಾರಪೇಟೆ ಬೇರೆ ಕೆ ಜಿ ಎಫ್ ಬೇರೆ ಎರಡು ಕ್ಷೇತ್ರವಾಗಿ ವಿಂಗಡಣೆ ಮಾಡಿದ್ದಾರೆ. ವಿಂಗಡಣೆ ಮಾಡಿದಾಗ ಈ ಈ ಹಿಂದೆ ಏನು ಇತ್ತು ಬಂಗಾರಪೇಟೆ ಮತ್ತು ಕೆ ಜಿ ಎಫ್ ಅದನ್ನು ಸರಿ ಸಮಾನವಾಗಿ ಹಂಚಿಕೊಂಡು ಅರವತ್ತು ಅರವತ್ತೊಂದು ಸೊಸೈಟಿಗಳನ್ನು ಹಂಚಿಕೊಂಡು ಎರಡು ಭಾಗವಾಗಿ ವಿಂಗಡಣೆ ಮಾಡಿ ಮಾಡಿರೋದು ಎಲ್ರಿಗೂ ಸ್ವಾಗತಾರ್ಹ. ಎಲ್ಲರೂ ಅದಕ್ಕೆ ಒಪ್ಪಿಗೆ ಇದು ಇದೆ. ಯಾಕಂತೇಳಿದ್ರೆ ಈ ಹಿಂದೆ ನಮ್ಮ ಕ್ಷೇತ್ರ ಇತ್ತು, ಬಂಗಾರಪೇಟೆಯವರು ಯಾರೂ ಆಗ್ತಾ ಇರಲಿಲ್ಲ. ನಮ್ಮ ಜಯಸಿಂಹ ಕೃಷ್ಣಪ್ಪನವರು ಮೊದಲಿಂದಲೂ ಇದ್ದರು, ಅವರ ಒಂದು ಕೊಡುಗೆ ಇತ್ತು, ಅವ್ರು ಆಗ್ತಾಯಿದ್ರು. ಈಗ ಬಂಗಾರಪೇಟೆ ಬದಲಾವಣೆ ಆದಮೇಲೆ ಬಂಗಾರಪೇಟೆ ಯಾರಿಗೋ ಒಬ್ರಿಗೆ ಅವಕಾಶ ಸಿಗ್ತದೆ ಅಂತ ಹೇಳ್ಬಿಟ್ಟು ಎಲ್ರಿಗೂ ಸ್ವಾಗತ ಇದೆ. ಈಗ ವಿಂಗಡಣೆ ಆಗಿರೋದು ಸರಿ ಇದೆ. ಈಗ ಮತ್ತೆ ನಮಗೆ ತ ಈಗ ಎರಡು ದಿವಸದಿಂದ ಒಂದು ಮಾಹಿತಿ ಗೊತ್ತಾಗ್ತಾ ಇದೆ, ಹುತ್ತೂರು ಹೋಬಳಿಯನ್ನು ಬಂಗಾರಪೇಟೆಗೆ ಸೇರಿಸಬೇಕು, ಅಲ್ಲಿರ್ತಕ್ಕಂಥ ಒಂದು ಎರಡು ಪಂಚಾಯತಿಗಳನ್ನು ಈ ಕಡೆ ಸೇರಿಸಿ ಹುತ್ತೂರು ಹೋಬಳಿಯಲ್ಲಿರ್ತಕ್ಕಂಥ ನಾಯಕರನ್ನು ಮತ್ತೆ ಬಂಗಾರಪೇಟೆಯಲ್ಲಿ ಆಯ್ಕೆ ಮಾಡೋ ಚುನಾವಣೆಗೆ ನಿಲ್ಲಿ ಸ್ಪರ್ಧೆ ಮಾಡಿಸ್ಬೇಕು ಅನ್ನೋ ಒಂದು ಕಾರಣ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಅದು ಹುತ್ತೂರು ಹೋಬಳಿ ಕಾಲು kolar ತಾಲೂಕು ಸೇರಿರ್ತಕ್ಕಂಥದ್ದು. ಬಂಗಾರಪೇಟೆ ಕ್ಷೇತ್ರ ಇರ್ಬೋದು, ಆದ್ರೂ kolar ತಾಲೂಕು ಸೇರ್ತಕ್ಕಂಥದ್ದು. ಅದರಿಂದ ಅದನ್ನು ಈ ಕಡೆ ಸೇರೋದು ನಮ್ಗೆ ಯಾರಿಗೂ ಸಮಾಧಾನ ಇಲ್ಲ. ಯಾಕೆಂತ ಹೇಳಿದ್ರೆ ಹುತ್ತೂರು ಹೋಬಳಿಯಲ್ಲಿ ಕೋಲಾರಿಂದ ಈ ಹಿಂದೆ ಇನ್ನೂ ಅವ್ರು ಸುಮಾರು ಸಾಕ ಸಾಕಷ್ಟು ಸಂಘಗಳನ್ನು ಮಾಡಿದ್ದಾರೆ, ಅಲ್ಲೇ ಸ್ಪರ್ಧೆ ಮಾಡ್ಬೋದು. ಅವ್ರು ಬಂದು ಇಲ್ಲಿ ಸ್ಪರ್ಧೆ ಮಾಡೋಕ್ಕಂಥ ಅವಕಾಶ ಇಲ್ಲ. ಇಲ್ಲಿ ಯಾರೋ ಬಂಗಾರಪೇಟೆಯವ್ರಿಗೂ ಯಾರೋ ನಮ್ಮ ಪಕ್ಷ ಭೇದ ಅದು ಏನೂ ಬೇಕಾಗಿಲ್ಲ, ಯಾರೋ ಒಬ್ಬರು ಪ ಬಂಗಾರಪೇಟೆಯವ್ರಿಗೆ ಅವಕಾಶ ಸಿಗ್ತದೆ ಅನ್ನೋದೊಂದು ನಮಗೆ ಸಂತೋಷ ಇದೆ. ಅದರಿಂದ ಸ್ಥಳೀಯರಿಗೆ, ಬಂಗಾರಪೇಟೆ ಸ್ಥಳೀಯರಿಗೆ ಇದುವರೆಗೂ ಅವಕಾಶ ಸಿಕ್ಕಿಲ್ಲ, ಇವಕ್ಕೊಂದು ಅವಕಾಶ ಸಿಕ್ಕಿದೆ. ಅದಕ್ಕೆ ಬಂಗಾರಪೇಟೆಯವ್ರಿಗೆ ಅವಕಾಶ ಸಿಕ್ಕಲಿ. ಹುತ್ತೂರು ಹೋಬಳಿನ ನಮ್ಮ ಬಂಗಾರಪೇಟೆಗೆ ಸೇರಿಸೋದು ಬೇಡ. ಹುತ್ತೂರು ಹೋಬಳಿನ kolar ಏನು ಕೇವಲ ಒಂದು ಐದು ಕಿಲೋಮೀಟ್ರ್ ಆರು ಕಿಲೋಮೀಟ್ರ್ ಅಷ್ಟು ದೂರನೇ ಇರೋದು, ಕೆ ಎಮ್ ಎಫ್ಗೂ ಇನ್ನೂ ಹತ್ರನೇ ಇದೆ. ಅದರಿಂದ ಅದು ಕೋಲಾರ್ಗೆ ಇರಲಿ, ನಮ್ಮ ಬಂಗಾರಪೇಟೆಗೆ ಸೇರೋದು ಬೇಡ. ಬಂಗಾರಪೇಟೆಯಲ್ಲಿ ಈಗ ಏನು ಇದೆಯಾ ಅದು ನಮ್ಮ ಸಮಂಜಸವಾಗಿದೆ. ಆ ಥರ ಏನಾದರೂ ಹುತ್ತೂರು ಹೋಬಳಿ ಇಲ್ಲಿ ಸೇರ್ಪಡೆ ಆದಲ್ಲಿ ನಾವು ಕಾನೂನು ರೀತಿಯಾಗಿ ಕೋರ್ಟ್ಗೆ ಹೋಗಿ ತಡೆಯಾಜ್ಞೆ ತರೋದಕ್ಕೆ.